ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿರುವ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಮುತ್ತೂರು ನಾರಾಯಣಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಮುತ್ತೂರು ನಾರಾಯಣಪ್ಪರವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಸಂಘದ ಎಲ್ಲ ನಿರ್ದೇಶಕರುಗಳು ಸರ್ವಾನುಮತದಿಂದ ನನ್ನನ್ನು ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು ಅವರ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಧಕ್ಕೆ ಬರದ ರೀತಿಯಲ್ಲಿ ನಡೆದುಕೊಳ್ಳುತ್ತೇನೆ ಎಂದರು. ಮುಂದಿನ ದಿನಗಳಲ್ಲಿ ಸಂಘದ ಎಲ್ಲ ನಿರ್ದೇಶಕರನ್ನು ಜೊತೆಗೂಡಿಸಿಕೊಂಡು ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳನ್ನು ವಿಶ್ವಾಸಕ್ಕೆ ಪಡೆದು ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಂಡ್ಲವಾಡಿ ನಾಗರಾಜ್, ಕೃಷ್ಣಮೂರ್ತಿ, ಸೋಮಶೇಖರ್ ರೆಡ್ಡಿ, ಶುಭಾನಂದ್, ಆದೂರು ಮಹದೇವ್, ನಯನಹಳ್ಳಿ ಮುನಿರಾಜುಗೌಡ, ನರಸಿಂಹಾರೆಡ್ಡಿ, ವೆಂಕಟ ಮಾರೇಗೌಡರು, ಕೊಳ್ಳಪ್ಪ, ಕರಿಯಪ್ಪ, ಶ್ರೀನಿವಾಸ್, ರಾಜಪ್ಪ, ಗೋವಿಂದರಾಜ್, ಮುನಿರಾಜು, ವೆಂಕಟೇಶ್, ಕೃಷ್ಣಮೂರ್ತಿ, ಹೊನ್ನಕಳಸಪುರ ನಾರಾಯಣಸ್ವಾಮಿ, ನಾರಾಯಣಪ್ಪ, ಕಾಡು ಜಕ್ಕನಹಳ್ಳಿ ಮಹದೇವ್, ತಿಲಕ್ಗೌಡ, ಮಡಿವಾಳ ಮಣಿಕಂಠ, ವೆಂಕಟೇಶ್ ರೆಡ್ಡಿ, ತಮ್ಮನಾಯಕನಹಳ್ಳಿ ರಾಮಯ್ಯ, ದಬ್ಬಗೂಳಪ್ಪ, ಬಸನಪುರ ಎಸ್ಎಲ್ ವೆಂಕಟೇಶ್, ಬಾಬುರೆಡ್ಡಿ, ಮುನಿರಾಜು ಮತ್ತು ಸಂಘದ ನಿರ್ದೇಶಕರುಗಳಾದ G Venkatesh, C N Lokesh, Muniswamy, Venkatesh, Sriramaiah, T Muniraju, K Nagaraju, Shrimati Savita, Gowramma, Muniswamappa, Muniyappa ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತಿನ ನಮ್ಮ ಏನು ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಚಿಕ್ಕಹೊಸಹಳ್ಳಿ ವಿ ಎಸ್ ಎಸ್ ಎನ್ ಸಹಕಾರ ಸಂಘ ನಿಯಮಿತ ಒಂದು ರೈತರ ಸೊಸೈಟಿ ಇದೆ. ಇದಕ್ಕೆ ಸುಮಾರು ಒಂದು ಇಪ್ಪತ್ತೈದು ಹಳ್ಳಿಗಳು ಸೇರ್ತದೆ. ಆದೂರು, ಇಂಡ್ಲವಾಡಿ ಗ್ರಾಮ ಪಂಚಾಯತಿ ಆದೂರು ಮತ್ತು ಸಿದ್ದನಪಾಳ್ಯ, ಚಿನ್ನಯ್ಯನಪಾಳ್ಯ ಮತ್ತು ಸೊಣ್ಣಾಯಕನಪುರ ಇವೆಲ್ಲ ಸೇರ್ತದೆ. ಹಾಗಾಗಿ ಒಂದು ಇಪ್ಪತ್ತೈದು ಗ್ರಾಮಗಳು ಸೇರೋ ಕಾರಣಾಂತರದಿಂದ ಈ ಒಂದು ಬಣ ಇವತ್ತಿನ ಏನು V S S N society ಅಂದರೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಮಿತ್ತ ಚಿಕ್ಕಹೊಸಹಳ್ಳಿ ಅಧ್ಯಕ್ಷರ ಸ್ಥಾನ ತೆರವಾಗಿತ್ತು. ಹಿಂದೆ ನಮ್ಮ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು. ನಾವು ಏನು ಅಧ್ಯಕ್ಷರು ಹೊಂದಾಣಿಕೆ ಮಾಡ್ಕೊಂಡಿದ್ವಿ. ಇಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು, ಜೆ ಡಿ ಎಸ್ ಎಲ್ಲ ಹೊಂದಾಣಿಕೆ ಮಾಡಿಕೊಂಡು ನಾವು ಸ್ಥಾನಗಳನ್ನು ಹಂಚ್ಕೊಂಡು ನಾವು ಈ ಒಂದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನೋ ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಸ್ವಲ್ಪ ಕಾಂಗ್ರೆಸ್ಸು ಅಧ್ಯಕ್ಷರಾಗಿದ್ದಂಥ ವೆಂಕಟೇಶ್ ಅವರು ಸ್ವಲ್ಪ ಹೆಚ್ಚಿಗೆ ಅವರ ಅಧಿಕಾರನ ತೆಗೆದುಕೊಂಡ್ರು. ಹಾಗಾಗಿ ಇವತ್ತು ಏನು ಮಾತಾಡಿದರು, ಅವ್ರದ್ದು ಸರ್ಕಾರ ಇದ್ದರೂ ಸಹ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ವೆಂಕಟೇಶ್ ಅವ್ರನ್ನ ಮಾಡಿದ್ವಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿ ಅವರು ಏನು ಮಾತಿನ ಪ್ರಕಾರ ಮಾತಾಡಿದ್ರು. ನಮ್ಮ ಸಿ ನಾಗರಾಜ್ ಅವರು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂಥ ನಾಗರಾಜ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಮತ್ತು ನಮ್ಮ ಶುಭಾನಂದ್ ಅವರು, ನಮ್ಮ ಕುಳ್ಳಪ್ಪ ಅವರು, ಮತ್ತು ನಮ್ಮ ವೆಂಕಟಮಾರೇಗೌಡರು, ಲೋಕೇಶ್ ಅವರು, ಇನ್ನು ಅನೇಕರು ನನ್ನ ಮುಖಂಡರು, ರಾಜಪ್ಪನ ರಾಜಪ್ಪ ಅವರು, ಇವರೆಲ್ಲ ಶಿವಾನಂದ ಎಲ್ಲ ನಾವೆಲ್ಲ ಕುತ್ಕೊಂಡು ಮಾತನಾಡಿದ ಪ್ರಕಾರ ಈ ಒಂದು ನಾಗರಾಜು ಸಮ್ಮುಖದಲ್ಲಿ ಮಾತನಾಡಿ ನಿನ್ನೆ ತೆರವು ಮಾಡಿ ಎಲ್ಲ ಡೈರೆಕ್ಟ್ರುಗಳು ಒಂದು ಒಮ್ಮತದಿಂದ ಒಪ್ಪಿ ಏನಿತ್ತು ನಾವು ಮಾತು ಕೊಟ್ಟಿದ್ವಿ ಅದನ್ನು ನಾರಾಯಣಪ್ಪವ್ರಿಗೆ ಮಾಡೋಣ ಅಂತ ಎಲ್ಲ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ಚಿಕ್ಕಹೊಸಹಳ್ಳಿ ನಿರ್ದೇಶಕರಾದಂಥ ಎಲ್ಲ ನಿರ್ದೇಶಕರು ಒಟ್ಟಾಗಿ ಏನು ಮಾತಾಡಿದ್ವಿ, ನಾವು B J P Congress J D S ಅಂದೇ ಇಲ್ಲಿ ಒಂದು ರೈತರ ಸೊಸೈಟಿ ಇದು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾವು ನಮ್ಮನ್ನು ಇವತ್ತು ಎರಡನೇ ಬಾರಿಗೆ ಒಂದು ಇನ್ನೊಂದು ಎಂಟು ತಿಂಗಳಿದೆ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಖಂಡಿತ ಆ ರೈತರ ಪರವಾಗಿ ಮತ್ತು ನಾವೆಲ್ಲ ನಿರ್ದೇಶಕರು ಒಟ್ಟಾಗಿ ನಾವು ಈ ಕೆಲಸವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈಗಾಗಲೇ ನಾವು ಹಿಂದೆ ಇದ್ದಂಥ ಅಧ್ಯಕ್ಷರು ವೆಂಕಟೇಶ್ ಅವರು ಇರ್ಬೋದು, ಮತ್ತು ಶ್ರೀಶಕ್ತಿ ಗುಂಪುಗಳಿಗೆ ಅನೇಕ ಸಾಲಗಳನ್ನು ನಾವೆಲ್ಲ ಡೈರೆಕ್ಟ್ರು ಸೇರಿ ಕೊಡಿಸಿದ್ದೀವಿ, ರೈತರಿಗೂ ಕೊಡಿಸಿದ್ದೀವಿ. ಆಮೇಲೆ ನಾವು ಬೇಡಿಕೆ ಇಟ್ಟಿದ್ವಿ. ನಿನ್ನೆ ನಮ್ಮ ಕೆಲವು ಮುಖಂಡರು ಹೇಳಿದ್ರು, ನೀವು ಹೆಚ್ಚಿಗೆ ರೈತರಿಗೆ ಸಾಲ ಕೊಡಿಸ್ಬೇಕು ಅಂತ. ಮೂರು ಲಕ್ಷ ಸರ್ಕಾರ ಬಿಡುಗಡೆ ಮಾಡಿದೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಇದ್ದಾಗೂ ಅದನ್ನು ಬಿಡುಗಡೆ ಮಾಡಿದ್ರು ಜೀರೋ ಪರ್ಸೆಂಟಲ್ಲಿ ಮೂರು ಲಕ್ಷ. ಇವಾಗ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಣ್ಣವರು ಇದ್ದಾರೆ, ಅವರು ಬಿಡ ಅದನ್ನು ಮುಂದುವರಿಸಿದ್ದಾರೆ. ಹಾಗಾಗಿ ಕೇಳಿದ್ರು ಕೆಲವರು ಮುಖಂಡರು ಆ ಒಂದು, ಯಾಕೆಂದರೆ ನಮಗೆ ನೆರವು ನಬಾರ್ಡು ಮತ್ತು Bengaluru B D C C bank ಏನಿದೆ ಅದರ ನೆರವಿನೊಂದಿಗೆ ನಾವು ಸೊಸೈಟಿಗಳು ನಡೆಸೋದು. ಹಾಗಾಗಿ ಅವರು ನಮಗೆ ಒಂದು ಲಕ್ಷದವರೆಗೂ ಇವಾಗ ಆದೇಶ ನೀಡಿದ್ದಾರೆ, ನಾವು ಅದನ್ನು ಕೊಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಮುಂದಿನ ತಿಂಗಳಲ್ಲಿ ನಾವು ಏನು ಇವರು ರೈತರು ಮತ್ತು ಕೆಲವರು ಮುಖಂಡರು ಪಕ್ಷಭೇದ ಮರೆತು ಕೊಡಿಸಿ ಅಂತ ಕೇಳಿದ್ದಾರೆ, ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಆಡಳಿತ ಮಂಡಳಿಯಿಂದ ನಾವು ಒಂದು ಸಭೆಯನ್ನು ಕರೆದು, ಆಮೇಲೆ ಜನರಲ್ ಬಾಡಿ ಇದೆ ಮುಂದೆ ಮಹಾಸಭೆ, ಅದರಲ್ಲೂ ಸಹ ಎಲ್ಲ ರೈತರು ಮತ್ತು ಎಲ್ಲ ಸಾರ್ವಜನಿಕರು ನಮ್ಮ ಏನು ಸದಸ್ಯರಾಗಿದ್ದಾರೆ ಎಲ್ಲರನ್ನೂ ಕರೆದು ಆ ಒಂದು ಬಾಡಿಯಲ್ಲಿ ನಾವು ಅದನ್ನು ಅಂತಿಮ ತೀರ್ಮಾನ ತೆಗೆದುಕೊಂಡು ನಾವು ಮೂರು ಲಕ್ಷ ಕೇಳ್ತೀವಿ. ಅವ್ರು ಕೊಟ್ಟರೆ ಖಂಡಿತ ನಾವು ರೈತರಿಗೆ ಖಂಡಿತ ಒಳ್ಳೇದು ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ತೀವಿ. ಒಕ್ಕೊರಳಿಂದ ಏನು ಇವತ್ತು ನನ್ನ ಅಧ್ಯಕ್ಷರು ಮಾಡಿದ್ದಾರೆ, ನಾನು ರೈತರ ಪರವಾಗಿ ಎಲ್ಲ ನಿರ್ದೇಶಕರು ನಾವು ಒಟ್ಟಾಗಿ ಕೆಲಸ ಮಾಡ್ತೇವೆ. ಶ್ರೀಶಕ್ತಿ ಗುಂಪುಗಳಿಗೆ ಸಾಲ ಇರ್ಬೋದು ಕೊಡಿಸ್ತೇವೆ. ಹಿಂದಿನ ಒಂದು ಸರ್ಕಾರ ಇದ್ದಾಗ ಸನ್ಮಾನ್ಯ ನಾರಾಯಣ ಸ್ವಾಮಿಯವರ ಹತ್ರ ಮಾತಾಡಿ ನಾವೆಲ್ಲ ಹೊಂದಾಣಿಕೆ ಮಾಡಿ ಮಾಡ್ಕೊಂಡಿದ್ದು. ಅದೇ ರೀತಿ ಕಾಂಗ್ರೆಸ್ ಪಕ್ಷದವರು ಸಹ ಅವರು ಶಿವಣ್ಣವ್ರ ಹತ್ರ ಸನ್ಮಾನ್ಯ ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿ ನಾಗರಾಜ್ ಅವರು ಎಲ್ಲ ಸೇರಿ ಹೊಂದಾಣಿಕೆ ಮಾಡ್ಕೊಂಡು ಏನು ಹೋದ್ವು. ಇವತ್ತು ಜೆ ಡಿ ಎಸ್ಸು ಇಲ್ಲಿ ಮಾಜಿ ಸದಸ್ಯರಿದ್ದಾರೆ ಶ್ರೀನಿವಾಸ್ ಅವರು, ಅವರು ಸಹ ಅವತ್ತು ಕೂತ್ಕೊಂಡು ಮಾತನಾಡಿ ಎಲ್ಲ ನಾವು ಪಕ್ಷಭೇದ ಮರೆತು ನಾವೆಲ್ಲನೂ ಹೊಂದಾಣಿಕೆಯಲ್ಲಿ ಏನು ನಾಗರಾಜ್ ಅವ್ರ ನೇತೃತ್ವದಲ್ಲಿ ನೆನ್ನೆಲ್ಲ ನಮ್ಮ ಮುಖಂಡರು ಎಲ್ಲ ಅವರ ಮುಖಂಡರು ಎಲ್ಲ ಸೇರಿ ಎಲ್ಲ ನಿರ್ದೇಶ ಸೇರಿ ತೀರ್ಮಾನ ತೆಗೆದುಕೊಂಡು ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ನಾವೆಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಈ ಬ್ಯಾಂಕನ್ನು ಒಳ್ಳೆ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಬೇಕು ಅಂತ. ಮತ್ತು ಇನ್ನೊಂದೇನು ಅಂದರೆ ನಮಗೆ ಸೂರ್ಯ ಸಿಟಿವಾಗಿದೆ, ನಾವು ಇಂಡ್ಲವಾಡಿನಲ್ಲಿ ಒಂದು ಕೌಂಟ್ರು ಓಪನ್ ಮಾಡಬೇಕು ಅಂತ ಈಗಾಗಲೇ ಮಾತನಾಡಿದ್ದೀವಿ. ಮತ್ತೊಮ್ಮೆ ನಾವು ಮೀಟಿ ಸಭೆಯನ್ನು ಕರೆದು ಆ ಒಂದು ಕೌಂಟ್ರನ್ನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ನಮಗೆ ರೈತರು ಏನು ಬೇರೆ ಬ್ಯಾಂಕ್ಗಳಲ್ಲಿ ಹಣವನ್ನು ಇಡ್ತಾರೆ, ಆ ಹಣವನ್ನು ಇಲ್ಲಿಟ್ಟರೆ ರೈತರಿಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ಅವ್ರಿಗೂ ಬಡ್ಡಿ ಏನಿರ್ತದೆ ಆ ಬಡ್ಡಿಯನ್ನು ಕೊಡ್ತೀವಿ. ಹಾಗಾಗಿ ಈ ಸಭೆಗೆ ನಮ್ಮ ಮಾಜಿ ಅಧ್ಯಕ್ಷದ ಎ ಪಿ ಎಮ್ ಸಿ ಸದಸ್ಯರಾದಂಥ ಅಧ್ಯಕ್ಷರಾದಂಥ ಮಾದೇವರು ಆಗಮಿಸಿದ್ದಾರೆ. ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ವೆಂಕಟಗೌಡರು, ಮತ್ತು ಮಾಜಿ ಅಧ್ಯಕ್ಷರಾದಂಥ ನಮ್ಮ ಕುಳ್ಳಪ್ಪ ಅವರು, ನಮ್ಮ ರಾಜಪ್ಪ ಅವರು, ನಮ್ಮ ಮಾಜಿ ಸದಸ್ಯರಾದಂಥ ತಿಮ್ಮರಾಜ್ ಅವರು, ಇನ್ನೂ ಅನೇಕರು ಬಂದು ನಮ್ಮ ಬೆಂಗಳೂರು ಮುಖ್ಯವಾಗಿ ಬಿ ಡಿ ಸಿ ಸಿ ನಿರ್ದೇಶಕರಂಥ ಸೋಮಣ್ಣವರು ಆಗಮಿಸಿದ್ದಾರೆ. ಮತ್ತು ಎಲ್ಲ ನಮ್ಮ ನಿರ್ದೇಶಕರು ನಮ್ಮ ವೆಂಕಟೇಶ್ ಅವರು, ಮತ್ತು ನಮ್ಮ ಮುನ್ಸಾಮಪ್ಪನವರು, ಗೌರಮ್ಮನವರು, ನಮ್ಮ ಮುನ್ಸಮಣ್ಣ, ನಮ್ಮ ಜೆ ಸಿ ಬಿ ನಾಗರಾಜ್ ಅವರು, ಮುನ್ರಾಜ್ ಅವರು, ನಮ್ಮ ಎಲ್ಲ ನಿರ್ದೇಶಕರುಗಳು ಆಗಮಿಸಿ, ನಮ್ಮ ಮಾಜಿ ನಮ್ಮದು ಹಾಲಿ ಉಪಾಧ್ಯಕ್ಷರಂತ ನಮ್ಮ ಸಿ ಎನ್ ಲೋಕೇಶ್ ಅವರು ಎಲ್ಲರೂ ಆಗಮಿಸಿ, ಅವರು ಇವ ಇವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿದ್ದಾರೆ ಸಿ ಎನ್ ಲೋಕೇಶ್ ಅವರು. ಅವರು ಸಹ ಎಲ್ಲ ನಿರ್ದೇಶಕರು ಆಗಮಿಸಿ ಇವತ್ತು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಸದಸ್ಯರಿಗೆ ಮತ್ತು ಎಲ್ಲ ನನ್ನ ರೈತ ಮಿತ್ರರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಮುತ್ತೂರು ನಾರಾಯಣಪ್ಪನವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಈ ಸಂಘದ ನಿರ್ದೇಶಕರುಗಳೇ ಮತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ಎಲ್ಲ ಅಭಿಮಾನಿಗಳೇ, ನಮ್ಮಲ್ಲಿ ಚುನಾವಣೆ ಆದಾಗ ಮಾತ್ರ ನಾವು ಚುನಾವಣೆ ಪ್ರಯುಕ್ತ ಕಾಂಗ್ರೆಸ್ಸು ಬಿ ಜೆ ಪಿ ಅಂತಕ್ಕಂಥದ್ದನ್ನು ನಾವು ಪ್ರತಿಪಾದನೆ ಮಾಡಿಕೊಂಡು ಇಲ್ಲಿಂದನೂ ಕೂಡ ನಲ್ವತ್ತು ನಲವತ್ತೈದು ವರ್ಷಗಳಿಂದ ಬಂದಿದ್ದೀವಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು. ನಾನು ಒಂದು ಸಾರಿ ಕಳೆದ ಚುನಾವಣೆಯಲ್ಲಿ ನಾವು ತಮಗೆಲ್ಲರಿಗೂ ಗೊತ್ತಿರಬೇಕು, ನಮ್ಮ ಗೌಡರ ಮಿಸಸ್ನ ನಾವು ಕೂಡ ಸೇರಿಕೊಂಡು ಅಧ್ಯಕ್ಷರು ಮಾಡಿದ್ವಿ. ಅದೇ ರೀತಿ ಮುತ್ತೂರು ನಾರಾಯಣಪ್ಪನವ್ರು ನನ್ನ ಎದುರಾಳಿ, ಎದುರಾಳಿ ಅಂದರೆ ನನ್ನನ್ನು ಸೋಲಿಸಿ ಗೆದ್ದಂಥವನು, ಅದು ಅಂಥವ್ರಿಗೆ ಇವತ್ತು ನಾವು ಅಧ್ಯಕ್ಷತೆ ಅಂತ ಯುನಾನಿಮಸ್ ಆಗಿ ಮಾಡಿದ್ದೀವಿ. ಅಂದರೆ ಇದರ ಅರ್ಥ ಏನು ಅಂತಂದರೆ, ನಮ್ಮ ಇಂಡ್ಲವಾಡಿ ಪಂಚಾಯತಿನಲ್ಲಿ ಎಲೆಕ್ಷನ್ ಚುನಾವಣೆ ಬಂದಾಗ ಮಾತ್ರ ನಾವು ಚುನಾವಣೆ ಸ ಸ್ಪರ್ಧಿಗಳಾಗ್ತೀವಿ, ತದನಂತರ ನಾವೆಲ್ಲರೂ ಅಣ್ಣತಮ್ಮಂದರಾಗಿರ್ತೀವಿ ಅಂತಕ್ಕಂಥದ್ದು. ಆ ಪ್ರಕಾರವಾಗಿ ಚಿಕ್ಕಹೊಸಹಳ್ಳಿ ವಿ ಎಸ್ ಎಸ್ ಅನ್ನು ನೂತನವಾಗಿ ಕಟ್ಟಡನ ಕೂಡ ನಮ್ಮ ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶ್ವರವರು ನೆರವೇರಿಸ್ಕೊಟ್ಟು ಇವತ್ತು ಸುಸಜ್ಜಿತವಾದಂಥ ಕಟ್ಟಡ ಮಾಡಿಕೊಟ್ಟಿದ್ದಾರೆ. ನಮ್ಮ ಮುತ್ತೂರು ನಾರಾಯಣಪ್ಪನವರು ಕೂಡ ಒಂದು ಬ್ಯಾಂಕ್ ಬ್ರಾಂಚನ್ನು ಇಂಡ್ಲವಾಡಿನಲ್ಲಿ ಪ್ರ ಸ್ಥಾಪನೆ ಮಾಡಿ ಅಲ್ಲೇ ಆ ಬ್ರಾಂಚ್ ಮುಖಾಂತರ ಇವತ್ತೇನು ನಮ್ಮ ಹೌಸಿಂಗ್ ಬೋರ್ಡ್ನಲ್ಲಿ ಬರ್ತಕ್ಕಂಥ ಹಣಕಾಸಿನ ವಹಿವಾಟುಗಳನ್ನು ಅಲ್ಲೇ ಮಾಡಿದ್ರೆ ಒಳ್ಳೆಯದು ಅಂತಂತೇಳಿ ಈ ಸಂದರ್ಭದಲ್ಲಿ ಅವರು ಸಲಹೆ ಕೊಡ್ತಾ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘನ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತಂತೇಳಿ ರೈತರಿಗೆ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಆಶಿಸ್ತೇನೆ.
ಏನಿವತ್ತು ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ, ಪಕ್ಷಾತೀತವಾಗಿ ಮತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಮುತ್ತೂರು ನಾರಾಯಣಪ್ಪನವ್ರಿಗೆ ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತಾ, ಇವರ ಅವಧಿಲಿ ನಮ್ಮ ಬ್ಯಾಂಕ್ ಇನ್ನಷ್ಟು ಅಭಿವೃದ್ಧಿ ಕಾಣಲಿ ಅಂತ ಆಶಿಸ್ತೇನೆ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಆತ್ಮೀಯ ಮಿತ್ರರು, ಆಪ್ಕಾಮ್ಸ್ ನಿರ್ದೇಶಕರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದಂಥ ಶ್ರೀಯುತ ಜೆ ನಾರಾಯಣಪ್ಪನವರಿಗೆ ಎಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಪಕ್ಷಾತೀತವಾಗಿ ಈ ದಿನ ನಾರಾಯಣಪ್ಪನವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಗೌರವಾನ್ವಿತ ಎಲ್ಲ ನಿರ್ದೇಶಕರಿಗೆ ಮತ್ತು ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಎಲ್ಲ ಗೌರವಾನ್ವಿತ ಮುಖಂಡರುಗಳಿಗೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಏನು ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಾರಾಯಣಪ್ಪನವರಿಗೆ B D C C bank ವತಿಯಿಂದ ಮತ್ತು ಇಲಾಖೆ ವತಿಯಿಂದ ಏನು ನಮ್ಮ ಬ್ಯಾಂಕ್ ವತಿಯಿಂದ ಎಲ್ಲ ವಿಧವಾದ ಸಹಕಾರಗಳನ್ನು ನೀಡಿ ಈ ಒಂದು ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ರೈತರ ಅತಿ ಹೆಚ್ಚಿನ ರೀತಿಯಲ್ಲಿ ಸಾಲಗಳನ್ನು ವಿತರಣೆ ಮಾಡೋದಿರ್ಬೋದು, ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲವನ್ನು ಕೊಡೋದಿರ್ಬೋದು ಮತ್ತು ಅನೇಕ ರೀತಿಯ ಸೌಕರ್ಯಗಳನ್ನು ಮಾಡಿಸ್ಕೊಡೋ ನಿಟ್ಟಿನಲ್ಲಿ ನಾವು ಸಹ ಶ್ರಮ ವಹಿಸ್ತೇವೆ, ಅವರಿಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಚಿಕ್ಕಹೊಸಹಳ್ಳಿ ಏನು U S U S S N ಈ ಒಂದು ಸೊಸೈಟಿಯಲ್ಲಿ ನಾರಾಯಣಪ್ಪರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಹಾಗೂ ಮುಖಂಡರಿಗೆ ಹಾಗೂ ರೈತ ಮುಖಂಡರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮತ್ತೊಮ್ಮೆ ನಾರಾಯಣಪ್ಪನವರು ಏನು ಈ ಒಂದು ರೈತರ ಒಂದು ಲೋನಿನ ವ್ಯವಸ್ಥೆ ಇರಬೇಕು, ಏನೇ ಒಂದು ಇದ್ದರೆ ರೈತರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿ ಎಲ್ಲರೂ ಒಂದು ಒಮ್ಮತವಾಗಿ ಹೋಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾರಾಯಣಪ್ಪನವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂತಹ ಜೆ ನಾರಾಯಣಪ್ಪನವರಿಗೆ ಮೊದಲನೇದ ಮೊದಲನೆಯದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಇವರು ಆಪ್ಕಾಮ್ಸ್ನಲ್ಲಿ ಈಗಾಗಲೇ ನಿರ್ದೇಶಕರಾಗಿರ್ತಾರೆ, ಜಿಲ್ಲಾ ಪಂಚಾಯತಿನಲ್ಲಿ ಮಾಜಿ ಅಧ್ಯಕ್ಷರಾಗಿರ್ತಾರೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ಕೂಡ ಅಧ್ಯಕ್ಷ ಕೆಲಸ ಮಾಡಿರ್ತಾರೆ. ಸಹಕಾರ ಇಲಾಖೆಯಲ್ಲಿ ಹೆಚ್ಚಿನ ಅನುಭವ ಇರೋದರಿಂದ ಇವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಈ ಸಂಘವನ್ನು ಲಾಭ ಗಳಿಸ್ತಾರೆ ಅಂತ ತಿಳ್ಕೊಂಡು ಸಿಬ್ಬಂದಿ ವರ್ಗದವರನ್ನು ಹಾಗೂ ಎಲ್ಲ ಆಡಳಿತ ಮಂಡಳಿ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಎಲ್ಲ ಸದಸ್ಯರಿಗೂ ಅನುಕೂಲವಾಗುವ ರೀತಿಯಲ್ಲಿ ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ತರ್ತಾರೆ ಅಂತ ಭಾವಿಸಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಚಿಕ್ಕಹೊಸಹಳ್ಳಿ ವಿ ಎಸ್ ಎನ್ ಸೊಸೈಟಿಯ ನೂತನವಾಗಿ ಅಧ್ಯಕ್ಷರಾಗಿರುವಂಥ ಜಿ ನಾರಾಯಣಪ್ಪ ಅವರಿಗೆ ಅಭಿನಂದನೆಗಳು. ಹಾಗೆ ಸೊಸೈಟಿಯನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಮಾಡಿಕೊಂಡು ರೈತರಿಗೆ ಅನುಕೂಲ ಮಾಡಲಿ ಅಂತ ಶುಭ ಕೋರಲು ಹೇಳ್ತೇನೆ.
ಇವತ್ತು ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ Chikkosahalli V S S N ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂಥ ಜೆ ನಾರಾಯಣಪ್ಪನವರಿಗೆ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಈ ಬ್ಯಾಂಕನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕಂತೇಳಿ ಅವರಲ್ಲಿ ಮನವಿ ಮಾಡಿಕೊಂಡು ರೈತರನ್ನ ರೈತರನ್ನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಯಾಕಂದರೆ ಅವ್ರಿಗೆ ಅನುಭವ ಇರೋದ್ರಿಂದ ಅವ್ರು ಮಾಡ್ತಾರಂತೇಳಿ ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ತೇವೆ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅದಕ್ಕೆ ನಮ್ಮ ಒಡಂಬಡಿಕೆಯ ಪ್ರಕಾರವಾಗಿ ಅಧ್ಯಕ್ಷರ ಬದಲಾವಣೆಯಂತೆ ಅಧ್ಯಕ್ಷರ ಸ್ಥಾನ ರಾಜೀನಾಮೆ ಕೊಟ್ಟು ಖಾಲಿಯಾಗಿತ್ತು. ಅದರಂತೆ ಇವತ್ತು ಚುನಾವಣೆ ನಿಗದಿಯಾಗಿತ್ತು. ಅದರಂತೆ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಆಪ್ಕಾಮ್ನ ಹಾಲಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಪಂಚಾಯಿತಿಯ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಮುತ್ತೂರು ಜೆ ನಾರಾಯಣಪ್ಪನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿಯ ಸಮಗ್ರ ನಮ್ಮ ಎಲ್ಲ ನಾಗರಿಕ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅವರ ಒಂದು ಆ, ಚೊಕ್ಕ ಅವಧಿಯಲ್ಲಿ ಈ ಬ್ಯಾಂಕ್ಗೆ ಈ ಒಂದು ಇಂಡ್ಲವಾಡಿನಲ್ಲಿ ಈಗಾಗಲೇ ಈ ಹೌಸಿಂಗ್ ಬೋರ್ಡು ಅದೆಲ್ಲ ಆಗಿ ಜನರ ಹತ್ರ ಒಂದು ಸಂಪನ್ಮೂಲದ ಹೊಳೆ ಇದೆ. ಹಾಗಾಗಿ ಅದನ್ನು ನಾವು ಇವಾಗ ಒಂದು ಶಾಖೆ ಮಾಡುವ ಮುಖಾಂತರವಾಗಿ ಆ ಹಣವನ್ನು ಆಕರ್ಷಣೆ ಮಾಡಿ ನಮ್ಮ ಸಹಕಾರ ಸಂಘಕ್ಕೆ ಅನು ಅನುಕೂಲ ಆಗೋ ರೀತಿಯಲ್ಲಿ ಅವರು ತಮ್ಮ ಆಡಳಿತ ಅವಧಿಯಲ್ಲಿ ಅದನ್ನು ನೆರವೇರಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರನ್ನು ಆಗ್ರಹಿಸ್ತಾ ನಾನು ಮತ್ತೆ ಅವರಿಗೆ ಶುಭಾಶಯವನ್ನು ಕೋರಿ ಆ, ತಮ್ಮ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.